ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿನಿತ್ಯದಂತೆ ಇವತ್ತು ಕೂಡ ಹೊಸ ಒಂದು ವಿಚಾರದ ಮಾಹಿತಿಯನ್ನು ಕೊಡೋ ಪ್ರಯತ್ನ, ಜೊತೆಗೆ ಔಷಧಿಗಳನ್ನು ಮನೆಯಲ್ಲೇ ತಯಾರಿಸಿಕೊಳ್ಳುವಂಥ ವಿಚಾರಗಳನ್ನು ತಿಳಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಜ್ವರದ ಬಗ್ಗೆ ಮಾಹಿತಿಯನ್ನು ಕೊಡೋಣ. ಸಾಮಾನ್ಯವಾಗಿ ಇತ್ತೀಚೆಗೆ ಆಗಾಗ ಜ್ವರ ಬರೋದು ನೋಡ್ತಾ ಇರ್ತೀರಾ. ಸೊ ಜ್ವರ ಬಂದ ತಕ್ಷಣ ಎಲ್ಲರಿಗೂ ನೆನಪಾಗತ್ತೆ ಪ್ಯಾರಾಸಿಟಮಲ್ ಮಾತ್ರೆ ಅಥವಾ ಡೋಲೋ ಸಿಕ್ಸ್ ಫಿಫ್ಟಿ, ಈ ಔಷಧಿಯನ್ನು ಪಡೆದುಕೊಂಡ್ರೆ ನನಗೆ ಜ್ವರ ನಿವಾರಣೆ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ನೀವು ಆ ಮಾತ್ರೆಗಳನ್ನು ತಗೊಳ್ತೀರಾ. ಆದರೆ ಆ ಮಾತ್ರೆನ ತಗೊಂಡ ತಕ್ಷಣ ಏನೋ ಜ್ವರ ಹೋಗುತ್ತೆ, ಪುನಃ ಯಾಕೆ ಈ ಜ್ವರ ನನ್ನನ್ನು ಕಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಆಲೋಚನೆ ಇಲ್ಲ. ಅದಕ್ಕೋಸ್ಕರ ಒಂದಷ್ಟು ಟೆಸ್ಟ್ಗಳನ್ನು ಮಾಡಿಸ್ತೀರಾ, ರಿಪೋರ್ಟ್ಗಳು ನಾರ್ಮಲ್ ಬರುತ್ತೆ, ಆದರೂ ಕೂಡ ಜ್ವರ ಬರೋದು ನಿಲ್ತಾ ಇಲ್ಲ. ಇದಕ್ಕೆ ಕಾರಣ ಏನು? ಮೂಲ ಕಾರಣಗಳನ್ನು ನಾವು ಹುಡುಕ್ಬೇಕಾಗತ್ತೆ. ಯಾವುದೇ ವ್ಯಕ್ತಿಗೆ ಪದೇ ಪದೇ ಜ್ವರ ಬರುತ್ತೆ ಅಂದರೆ ಅದು ಒಂದು ಸೋಂಕು ಅಂತ ಕೂಡ ನಾವು ಹೇಳ್ತೀವಿ. ಹಾಗೆ ನಿಮಗೆ ವೈದ್ಯರು ಕೂಡ ತಿಳಿಸ್ತಾರೆ ಇದು ಇನ್ಫೆಕ್ಷನ್ ಇದೆ ಅಂತ. ಸೊ ಒಬ್ಬರಿಂದ ಒಬ್ಬರಿಗೆ ಹರಡೋ ಜ್ವರ ಇರ್ಬೋದು ಅಥವಾ ನಿಮ್ಮಲ್ಲೇ ಅದು ಹೆಚ್ಚಿಗೆ ಆಗುವಂಥ ಜ್ವರ ಇರ್ಬೋದು. ಇದಕ್ಕೆ ಮೂಲ ಸೋಂಕುಗಳು ಅಂತ ಹೇಳ್ತೀವಿ. ಈ ಸೋಂಕು ಎಲ್ಲೆಲ್ಲಿರುತ್ತೆ, ಯಾವ ಕಾರಣದಿಂದ ಈ ಜ್ವರಕ್ಕೆ ಸೋಂಕು ಹತ್ತಿರವಾಗ್ತದೆ ಅಂತ ನಾವು ಯೋಚನೆ ಮಾಡಿದ್ರೆ, ಮೊದಲು ಆ ವ್ಯಕ್ತಿಯ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ದೇಹದಲ್ಲೇ ಸೋಂಕುಗಳು ಉತ್ಪತ್ತಿ ಆಗ್ತಿರುತ್ತೆ. ಸೊ ಈ ದೇಹದಲ್ಲಿ ಉತ್ಪತ್ತಿ ಆಗೋ ಸೋಂಕು ಎಲ್ಲಿ ಉತ್ಪತ್ತಿ ಆಗತ್ತೆ, ಯಾಕೆ ಈ ಒಂದು ರೋಗ ನಿರೋಧಕ ಶಕ್ತಿ ಕುಂಠಿತವಾಗತ್ತೆ ಅಂತ ನಾವು ಮೊದಲು ಯೋಚನೆ ಮಾಡಬೇಕಾಗತ್ತೆ. ಆ ರೀತಿ ಯೋಚನೆ ಮಾಡೋದಾದರೆ ನೀವು ಸೇವಿಸ್ತಾ ಇರೋ ಆಹಾರದ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾವ ಆಹಾರದಲ್ಲಿ ನಿಮ್ಮ ದೇಹಕ್ಕೆ ಶಕ್ತಿ ಸಿಗೋ ಹಾಗೆ ನೀವು ಕೊಡ್ತಾ ಇದ್ದೀರಾ, ಯಾವ ನಿಮ್ಮ ತಿಂತ ಇಲ್ಲಿವರೆಗೂ ಸೇವಿಸ್ತಾ ಇರುವಂಥ ಆಹಾರಗಳಲ್ಲಿ ಎಷ್ಟು ಶಕ್ತಿಯನ್ನು ನಿಮ್ಮ ನೀವು ದೇಹಕ್ಕೆ ಕೊಡ್ತಾ ಇದ್ದೀರಾ, ಇದನ್ನು ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಆಹಾರಗಳು ದೇಹಕ್ಕೆ ಶಕ್ತಿಯನ್ನು ಕೊಡೋದಕ್ಕಿಂತ ಹೆಚ್ಚಾಗಿ ದೇಹದಲ್ಲಿ ಸೋಂಕುಗಳನ್ನು ಉತ್ಪತ್ತಿ ಮಾಡೋ ರೀತಿಯಲ್ಲಿ ಆಹಾರಗಳನ್ನು ಸೇವಿಸ್ತಾ ಇದ್ದೀರಾ, ಅದು ನಿಮ್ಮ ಮೂಲ ಸಮಸ್ಯೆ ಆಗ್ತದೆ. ಸೋಂಕು ಉತ್ಪತ್ತಿಯಾಗೋ ಮೂಲ ನಿಮ್ಮ ಉದರ, ಹೊಟ್ಟೆಯ ಭಾಗದಲ್ಲಿ ನೀವು ಸೇವಿಸಿದಂಥ ಆಹಾರಗಳು ನಿಮಗೆ ಸೋಂಕನ್ನು ಉಂಟು ಮಾಡ್ತಾ ಇದೆ. ಈ ಸೋಂಕುಗಳು ರೋಗ ನಿರೋಧಕ ಶಕ್ತಿಯನ್ನು ಕೊಲ್ತಾ ಇದೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ದೇಹದ ನಿಶಕ್ತಿ ಒಂದು ಕಡೆ ಆಗುತ್ತೆ, ಜೊತೆಗೆ ನಿಮ್ಮ ದೇಹಕ್ಕೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಸೋಂಕುಗಳ ವಿರುದ್ಧ ಹೋರಾಟ ಮಾಡೋ ಶಕ್ತಿ ಕೂಡ ನಿಮ್ಮ ದೇಹದಲ್ಲಿ ಕುಂಠಿತವಾಗ್ತಾ ಇದೆ. ಇದರಿಂದ ಆಗಾಗ ವಾತಾವರಣದ ಸೋಂಕಿರ್ಬೋದು, ಆಹಾರದ ಸೋಂಕಿರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ತಕ್ಷಣ ನಿಮಗೆ ಶೀತ, ನೆಗಡಿ, ಕೆಮ್ಮು, ಜ್ವರ ಇದು ಕಾಡ್ಲಿಕ್ಕೆ ಶುರುವಾಗತ್ತೆ. ಇನ್ನು ವಾತಾವರಣದ ಮುಖಾಂತರ ಹೇಗಾಗತ್ತೆ ಅಂತ ಹೇಳಿದ್ರೆ, ಒಂದು ನಿಮ್ಮ ವಾತಾವರಣದಲ್ಲಿ ನೀವು ಸ್ವಚ್ಛತೆಯನ್ನು ಕಾಪಾಡಿಲ್ಲ ಅಂತ ಹೇಳಿದ್ರೆ ಈ ಸಮಸ್ಯೆ ಉಂಟಾಗ್ತದೆ. ಅಂದರೆ ರಸ್ತೆ ಬದಿಯಲ್ಲಿ ಆಹಾರ ಸೇವಿಸೋದಿರಬಹುದು ಅಥವಾ ಬೇಕ್ರಿ ಆಹಾರಗಳು, ಯಾರು ಸ್ವಚ್ಛತೆಯನ್ನು ಕಾಪಾಡಿ ನಿಮಗೋಸ್ಕರ ವ್ಯಾಪಾರವನ್ನು ಮಾಡೋದಿಲ್ಲ. ಅವರಿಗೆ ವ್ಯಾಪಾರದ ಇಚ್ಛೆ ಹೆಚ್ಚಿರೋದ್ರಿಂದ ಅವರು ಆ ಒಂದು ಸ್ವಚ್ಛತೆಯನ್ನು ಕಾಪಾಡಿ ನಿಮಗೆ ಆಹಾರ ತಯಾರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊರಗೆ ಸೇವಿಸ್ತಕ್ಕಂಥ ಆಹಾರಗಳು ಹೊರಗಿನ ಸೋಂಕುಗಳನ್ನು ನಿಮ್ಮ ದೇಹಕ್ಕೆ ತರುತ್ತೆ. ಜೊತೆಗೆ ವಾತಾವರಣದಲ್ಲಿ ಕಲ್ಮಶಗಳು, ಹೊಗೆ ಇರ್ಬೋದು, ರಾಸಾಯನಿಕಗಳಿರಬಹುದು, ಹಾಗೆ ವಾತಾವರಣದಲ್ಲಿ ನೀರು ನಿಂತು ಸೊಳ್ಳೆಗಳಿರಬಹುದು, ಹಾಗೆ ವಾಸನೆಗಳಿರ್ಬೋದು, ಈ ರೀತಿ ಹಲವಾರು ರೀತಿಯ ಹೊರಗಿನ ಸೋಂಕುಗಳು ಕೂಡ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಈ ಒಂದು ಸಮಸ್ಯೆ ನಿಮಗೆ ಜ್ವರಕ್ಕೆ ಕಾರಣವಾಗುತ್ತೆ. ಇನ್ನು ಕೈ ಬೆವರುಗಳು ತಗುಲಿದಂಥ ಆಹಾರ, ಸ್ವಚ್ಛತೆಯನ್ನು ಕಾಪಾಡದೆ ಆಹಾರ ತಯಾರಿಸುವಂಥದ್ದು, ಅಥವಾ ನಿಮ್ಮ ಆಹಾರ ತಯಾರಿಸುವಂಥ ಪಾತ್ರೆಗಳನ್ನು ಸರಿಯಾಗಿ ತೊಳೆಯದೆ ಆಹಾರವನ್ನು ತಯಾರಿಸುವಂಥದ್ದು, ಆಹಾರ ತಯಾರಿಸೋ ಸಾಮಗ್ರಿಗಳನ್ನು ಸ್ವಚ್ಛಪಡಿಸದೆ ತಯಾರಿಸುವಂಥದ್ದು, ಈ ರೀತಿ ನಿಮ್ಮ ಆಹಾರಗಳಲ್ಲಿ ಕಲ್ಮಶಗಳನ್ನು ನಿಮ್ಮ ದೇಹಕ್ಕೆ ತೆಗೆದುಕೊಂಡ್ರೂ ಕೂಡ ನಿಮಗೆ ಈ ಜ್ವರ ಅನ್ನೋದು ಕಾಡ್ತಾ ಹೋಗುತ್ತೆ. ಹಾಗಾಗಿ ಸ್ವಚ್ಛತೆ ಇಲ್ಲದೇ ಇರುವಂಥ ಪದಾರ್ಥಗಳು ಅಥವಾ ಪ್ರದೇಶ ನಿಮಗೆ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಇನ್ನು ಅಧಿಕವಾದ ಮಾಂಸಾಹಾರ ಸೇವನೆ ಕೂಡ ನಿಮಗೆ ಜ್ವರವನ್ನು ಹೆಚ್ಚಾಗಿ ಬರ್ಸುತ್ತೆ. ಯಾಕಂದರೆ ಮಾಂಸಾಹಾರ ಮನುಷ್ಯನ ಆಹಾರ ಅಲ್ಲ, ಅದು ಪ್ರಾಣಿಗಳ ಆಹಾರ. ಮನುಷ್ಯ ಬಾಯಿ ರುಚಿಗೋಸ್ಕರ ಕಲ್ತಿರ್ತಕ್ಕಂಥ ಒಂದು ಆಹಾರ ಪದ್ಧತಿ ಇದು. ಜೀರ್ಣಕ್ರಿಯೆಯನ್ನು ಸರಿಯಾಗಿ ಮಾಡೋದಿಲ್ಲ. ನೀವು ಒಂದು ದಿನ ಸೇವಿಸದಂಥ ಆಹಾರ ಅಂದರೆ ಮಾಂಸಾಹಾರ ಐದು ದಿನಗಳ ಕಾಲ ನಿಮ್ಮ ಹೊಟ್ಟೆಯಲ್ಲೇ ಅದು ಕೊಳಿತಾ ಹೋಗುತ್ತೆ, ಸೋಂಕುಗಳನ್ನು ಉತ್ಪತ್ತಿ ಮಾಡುತ್ತೆ. ಇದರಿಂದ ಕೂಡ ಜ್ವರಕ್ಕೆ ಇದು ಕಾರಣವಾಗ್ತದೆ. ಹಾಗಾಗಿ ಅಧಿಕ ಮಾಂಸಾಹಾರ ಸೇವನೆ ಕೂಡ ನಿಮಗೆ ಒಂದು ಸೋಂಕನ್ನು ಉಂಟು ಮಾಡಲಿಕ್ಕೆ ಕಾರಣವಾಗ್ತದೆ. ಇವೆಲ್ಲ ಪದ್ಧತಿ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಸರಿ ಹೋಗಬೇಕಾಗತ್ತೆ. ಇನ್ನು ಈ ರೀತಿ ಜ್ವರ ಪದೇ ಪದೇ ಬರ್ತಾ ಇದ್ದರೆ ನೀವು ಮಾಡಬೇಕಾಗಿರೋ ಮನೆಮದ್ದುಗಳೇನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಿಮಗೆ ಜ್ವರ ಬಂದ ತಕ್ಷಣ ಡೋಲೋ ಸಿಕ್ಸ್ ಫಿಫ್ಟಿ ಅಥವಾ ಪ್ಯಾರಾಸಿಟಮಲ್ ಅಥವಾ ಮತ್ಯಾವುದೋ ಒಂದು ಔಷಧಿ ಮಾತ್ರೆಗಳನ್ನು ತೆಗೆದುಕೊಂಡಾಗ ನಿಮಗೆ ಜ್ವರ ಏನೋ ಕಡಿಮೆ ಆಗುತ್ತೆ. ಮಾತ್ರೆ ನುಂಗಿದ ಅರ್ಧ ಗಂಟೆಗಳಲ್ಲಿ ನಿಮ್ಮ ಮೈ ತಣ್ಣಗಾಗ್ತದೆ, ಜ್ವರ ಹೋಗುತ್ತೆ, ಮೈಯೆಲ್ಲ ಬೆವರುತ್ತೆ. ಆದರೆ ಮೂರು ದಿವಸ ಆದರೂ ನಿಮ್ಗೆ ಊಟ ಸೇರಲ್ಲ. ಗೊತ್ತಿಲ್ಲ ನಿಮಗೆ ಯಾಕೆ ಅಂತ ಹೇಳ್ತಾನೆ ಇರ್ತೀರಾ, ನನಗೆ ಜ್ವರ ಬಿಟ್ಟಿದೆ, ಆದರೆ ಸುಸ್ತು ಜಾಸ್ತಿ ಇದೆ, ಊಟ ಸೇರ್ತಾ ಇಲ್ಲ, ಆಯಾಸ ಆಗ್ತಾ ಇದೆ, ಮಲಗಬೇಕು ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಯಾಕೆ ಅಂತೇಳಿ. ಯಾಕೆ ಅಂದರೆ ನೀವು ಸೇವಿಸಿದಂಥ ರಾಸಾಯನಿಕಗಳು ನಿಮ್ಮ ದೇಹವನ್ನು ಪ್ರವೇಶ ಮಾಡಿದ ತಕ್ಷಣ ನಿಮ್ಮ ದೇಹದ ಶಕ್ತಿ ಕುಂಠಿತವಾಗ್ತಾ ಹೋಗುತ್ತೆ, ಆಸಿಡಿಟಿಗೆ ಅದು ಕಾರಣವಾಗುತ್ತೆ, ಹೊಟ್ಟೆ ಸಮಸ್ಯೆ ಹೆಚ್ಚಾಗುತ್ತೆ, ಇದರಿಂದ ಹಸಿವು ಕಡಿಮೆ ಆಗ್ತದೆ, ಆಸಿಡಿಟಿ ಗ್ಯಾಸ್ಟ್ರಿಕ್ ಅನ್ನಲಿಕ್ಕೆ ನಿಮಗೆ ಅದು ಕಾರಣವಾಗುತ್ತೆ. ಆದರೆ ನೀವು ಮಾಡೋ mane maddu, ನಾನು ಈಗೇನು ಹೇಳ್ತಾ ಇದ್ದೀನಿ, ಆ ಮನೆಮದ್ದನ್ನು ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ಜ್ವರ ಇತ್ತು ಅನ್ನೋದೇ ನೆನಪಿರೋದಿಲ್ಲ. ಜೊತೆಗೆ ಹಸಿವು ಚೆನ್ನಾಗಾಗತ್ತೆ, ಸುಸ್ತು ಆಯಾಸ ಕಡಿಮೆ ಆಗುತ್ತೆ, ನಿದ್ರೆ ಚೆನ್ನಾಗಿ ಮಾಡ್ತೀರಾ, ಆರಾಮ್ಸೆ ಓಡಾಡ್ಕೊಂಡು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ನಿಭಾಯಿಸ್ಬೋದು. ಈ ರೀತಿಯ ಒಂದು mane maddu ನೀವು ನೋಟ್ ಮಾಡಿಕೊಂಡು ಪ್ರತಿನಿತ್ಯ ಮಾಡಬಹುದು. ಯಾರಿಗೇ ಜ್ವರ ಬಂದರೂ ಕೂಡ ಚಿಕ್ಕ ವಯಸ್ಸಿನ ಮಕ್ಕಳಿಂದ ವಯಸ್ಸಾಗಿರೋರ ತನಕ ನೀವು ಪ್ರಮಾಣಗಳನ್ನು ನಿರ್ಧಾರ ಮಾಡಿ ಈ ಮನೆಮದ್ದನ್ನು ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ, ಒಂದು ಲೀಟರ್ ನೀರನ್ನು ತೆಗೆದುಕೊಳ್ಳಿ, ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಬೇವಿನ ಎಲೆಯನ್ನು ತೆಗೆದುಕೊಳ್ಳಿ, ತಾಜಾ ಎಲೆ ಇರಲಿ, ಒಣಗಿರಬಾರ್ದು, ತಾಜಾ ಬೇವಿನ ಎಲೆ ಜೊತೆಗೆ ಒಂದು ನಾಲ್ಕು ಚಮಚ ಜೀರಿಗೆ, ನಾಲ್ಕು ಚಮಚ ಧನಿಯಾ, ರುಚಿಗೆ ಸ್ವಲ್ಪ ಬೆಲ್ಲ ಮತ್ತು ಶುದ್ಧ ಅರಿಶಿನ, ಇದಿಷ್ಟನ್ನು ಸೇರಿಸಿ ಕಷಾಯವನ್ನು ಕಾಯಿಸಬೇಕಾಗತ್ತೆ. ಒಂದು ಲೀಟರ್ ನೀರು ಅರ್ಧ ಲೀಟರ್ಗೆ ಇಂಗೋ ತನಕ ಅದನ್ನು ಕುದಿಸ್ಬೇಕು. ಈ ಅರ್ಧ ಲೀಟರ್ ಕಷಾಯವನ್ನು ಒಂದೇ ಸರಿ ಕುಡಿಬೇಡಿ. ಗಂಟೆಗೆ ನೂರು ಎಮ್ ಎಲ್, ಒಂದು ಗಂಟೆಯಲ್ಲಿ ಒಂದು ಟೀ ಗ್ಲಾಸಷ್ಟು, ಚಹಾ ಮಾಡುವಂಥ ಲೋಟದಷ್ಟು ಕಷಾಯವನ್ನು ಒಂದು ಗಂಟೆಯಲ್ಲಿ ಸೇವನೆ ಮಾಡಿ. ಆ ರೀತಿ ಆ ಅರ್ಧ ಲೀಟರ್ ಕಷಾಯವನ್ನು ಇಡೀ ದಿನದಲ್ಲಿ ನೀವು ಸೇವನೆ ಮಾಡ್ತಾ ಬಂದಿದ್ದೆ ಆದರೆ ಕೇವಲ ನಾಲ್ಕು ಗಂಟೆಗಳಲ್ಲಿ ನಿಮ್ಮ ದೇಹದಿಂದ ಜ್ವರ ಆಚೆಗೆ ಬರುತ್ತೆ. ಜೊತೆಗೆ ನಿಮಗೆ ಸುಸ್ತು, ಆಯಾಸ, ಜ್ವರ ಬಂದಿದೆ ಯಾವುದೇ ಒಂದು ರೀತಿಯ ಕೆಟ್ಟ ಪರಿಣಾಮಗಳು ನಿಮ್ಮಲ್ಲಿರೋದಿಲ್ಲ. ಆ ಜ್ವರ ಬಿಡ್ತಾ ಹೋಗ್ತಾ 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 ನಿಮಗೆ ಹಸಿವಾಗ್ಲಿಕ್ಕೆ ಶುರುವಾಗುತ್ತೆ. ಊಟ ಚೆನ್ನಾಗಿ ಮಾಡ್ತೀರಾ, ನಿದ್ರೆ ಚೆನ್ನಾಗಿ ಮಾಡ್ತೀರಾ, ಸುಸ್ತು, ಆಯಾಸ, ಜ್ವರ ಎಲ್ಲವನ್ನು ಕೂಡ ನೀವು ಮಾಯ ಮಾಡ್ಕೊಳ್ಬಹುದು. ಈ ರೀತಿಯ ಒಂದು ಬೇವಿನ ಕಷಾಯವನ್ನು ಬಳಸಿ. ಆದರೆ ಕೆಲವು ಬಾರಿ ಜ್ವರ ಬಂದರೆ ಎಂಟು ದಿವಸ ಆದರೂ ಹೋಗೋದೇ ಇಲ್ಲ. ಈ ಬೇವಿನ ಕಷಾಯವನ್ನು ಮಾಡದೆ ಮಾಡ್ದಾಗ ಕಡಿಮೆ ಆಯಿತು, ಮತ್ತೆ ನಾಳೆ ಬೆಳಗ್ಗೆ ಬಂದ್ಬಿಡ್ತು. ಯಾಕೆಂದರೆ ನಿಮ್ಮ ದೇಹದಲ್ಲಿ ಸೋಂಕು ಇನ್ನೂ ಉಳಿದಿದೆ, ಅದಕ್ಕೆ ಹೀಗಾಗ್ತಾ ಇದೆ. ಹಾಗಾಗಿ ಒಂದು ಎಂಟು ದಿನಗಳ ಕಾಲ ಈ ಕಷಾಯವನ್ನು ಬಿಡಬೇಡಿ, ಮಾಡ್ತಾ ಹೋಗಿ. ಜೊತೆಗೆ ಹರಳೆಣ್ಣೆಯನ್ನು ಸೇವಿಸಿ. ಸೋಂಕು ನಾಶಕ ಈ ಹರಳೆಣ್ಣೆ, ಶುದ್ಧ ಹರಳೆಣ್ಣೆಯನ್ನು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎರಡೆರಡು ಚಮಚ ಸೇವಿಸಿ ದೇಹ ಶುದ್ಧಿ ಮಾಡ್ಕೊಳ್ಳಿ. ಜೊತೆಗೆ ಇಡೀ ದಿನಕ್ಕೆ ಆಗುವಷ್ಟು ಬೇವಿನ ಕಷಾಯವನ್ನು ಇಟ್ಕೊಳ್ಳಿ. ಹಾಗೆ ಹೊಟ್ಟೆ ಖಾಲಿ ಇಡಬೇಡಿ, ಆದಷ್ಟು ಮೃದು ಆಹಾರಗಳನ್ನು ಸೇವಿಸಬೇಕಾಗತ್ತೆ. ಜ್ವರ ಬಂದಾಗ ಜೀರ್ಣಶಕ್ತಿ ಕಡಿಮೆ ಇರುತ್ತೆ, ನೀವು ಗಟ್ಟಿ ಆಹಾರವನ್ನೇನಾದರೂ ಸೇವಿಸಿದ್ರೆ ಮತ್ತೆ ಜ್ವರಕ್ಕೆ ಅದು ಕಾರಣವಾಗ್ತದೆ. ಹಾಗಾಗಿ ಮೃದು ಆಹಾರಗಳ ಬಳಕೆ ಮತ್ತು ನೀರಿನ ಅಂಶವನ್ನು ಹೆಚ್ಚೆಚ್ಚು ಬಳಸೋದ್ರಿಂದ ನಿಮ್ಮ ದೇಹದಿಂದ ಸೋಂಕು ಹೊರಬರುತ್ತೆ. ಇದನ್ನು ನೀವು ಮಾಡ್ಕೊಳ್ಬಹುದು. ಇನ್ನು ಅಮೃತ ಬಳ್ಳಿ ಎಲೆಯ ಕಷಾಯ ಕೂಡ ನಿಮ್ಮ ಜ್ವರ ನಿವಾರಣೆಯನ್ನು ಮಾಡುತ್ತೆ, ಸೋಂಕು ನಾಶವನ್ನು ಮಾಡುತ್ತೆ. ಅಮೃತ ಬಳ್ಳಿ, ತುಳಸಿ ಮತ್ತು ಪುದೀನ ಇವ ಮೂರನ್ನು ಸೇರಿಸಿ ಒಂದು ಕಷಾಯವನ್ನು ಮಾಡಿ ಕೂಡ ನೀವು ಸೇವಿಸಬಹುದು. ಮತ್ತು ಕಿತ್ತಳೆ ಹಣ್ಣು, ಈ ಕಿತ್ತಳೆ ಹಣ್ಣಿಗೆ ಸ್ವಲ್ಪ ಜೇನು ಬೆರೆಸಿ ನೀವು ಹಣ್ಣನ್ನು ಬಳಸಿದ್ರೂ ಕೂಡ ಈ ರೀತಿಯ ಸೋಂಕು ಇರ್ತಕ್ಕಂಥ ಜ್ವರಗಳು ನಿವಾರಣೆ ಆಗುತ್ತೆ. ಇನ್ನು ಪಪ್ಪಾಯ ಹಣ್ಣು ಕೂಡ ನಿಮ್ಮ ಸೋಂಕನ್ನು ನಿವಾರಣೆ ಮಾಡುತ್ತೆ. ಈ ರೀತಿ ಒಂದು ಉತ್ತಮ ಆಹಾರ ಶೈಲಿಯನ್ನು ನೀವು ಬಳಸಿದ್ರೆ ಖಂಡಿತವಾಗ್ಲೂ ಡೆಂಗ್ಯೂ ಜ್ವರ ಇರಲಿ, ಟೈಫಾಯ್ಡ್ ಇರಲಿ, ಯಾವುದೇ ರೀತಿಯ ಜ್ವರಗಳಿದ್ರೂ ಕೂಡ ನಿಮ್ಮ ಮನೆಯಲ್ಲೇ ನೀವು ವಾಸಿ ಮಾಡ್ಕೊಳ್ಬಹುದು. ಇನ್ನು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅಥವಾ ಗುಣವಾಗದ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಿಗೆ ಬಳಲ್ತಾ ಇರೋರು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು ಅಥವಾ ಎಷ್ಟೋ ವರ್ಷಗಳಿಂದ ತಿಂತಾ ಇರೋ ಒಂದು ರಾಸಾಯನಿಕ ಮಾತ್ರೆಗಳಿಗೆ ಮುಕ್ತಿಯನ್ನು ಕಾಣಬೇಕು ಅನ್ನೋ ಆಸೆ ನಿಮಗಿದ್ರೆ ಖಂಡಿತವಾಗ್ಲೂ ಗುಣವಾಗದ ಸಮಸ್ಯೆಗಳಿಗೆ ಯೋಗವನ ಬೆಟ್ಟವನ್ನು ನೀವು ಭೇಟಿ ಮಾಡಬಹುದು. Yogavana Betta ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ ಹುರಳಿ ಬೋರ್ಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ನಿಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಯನ್ನು ಗುರುತಿಸ್ಕೊಳ್ಳಿ, ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಭೇಟಿ ಮಾಡಬಹುದು. ನಮಸ್ಕಾರ.